ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸೊ ಅದೇ ರೀತಿ ಎಲ್ಲರಿಗೂ ಒಂದು ಅದ್ಭುತವಾದ ಒಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಮತ್ತು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನೀವು ನಮ್ಮ ಯೂಟ್ಯೂಬ್ನ ನೀವು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ನಮ್ಮ ವಿಡಿಯೋನ ನೀವು ಫಾಲೋ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ಮತ್ತು ಬೀನ್ಸು ಇವತ್ತು ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ. ಸೊ ನಾನು ಈಗ ತಾನೇ ಈ ವಿಡಿಯೋ ಮಾಡ್ಕೊಂಡು ನಾನು ಇದು ಯಾವ ರೀತಿ ಬಳಕೆ ಮಾಡಿದ್ದಾರೆ, ಇದ್ರ ಬಗ್ಗೆ ನಾನು ಮಾಹಿತಿ ತಿಳಿಸ್ಕೊಡ್ಬೇಕು ಅಂತ ಹೇಳಿ ನಾನು ಈ ವಿಡಿಯೋ ನಾನು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಸೊ ಯಾರೂ ಅಷ್ಟೇ ದಯವಿಟ್ಟು ನಮ್ಮ ವಿಡಿಯೋನ ಮತ್ತೊಮ್ಮೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾಕೆಂದರೆ ವಿಡಿಯೋ ಮತ್ತೆ ಮತ್ತೆ ನೀವು ಇದನ್ನು ನೋಡ್ಬೋದು, ಮತ್ತು ಆದಷ್ಟು ಈ ವಿಡಿಯೋನ ನೀವು ಫಾಲೋ ಮಾಡಬೇಕು ಅಂತ ನಾನು ಮನವಿ ಮಾಡ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, ವಿಚಾರ ಏನಪ್ಪ ಅಂದರೆ, ಆಲ್ರೆಡಿ ನಾನು ಬೀನ್ಸ್ದು ತುಂಬ ವಿಡಿಯೋಗಳು ಕೂಡ ನಾನು ಹಾಕಿದ್ದೀನಿ. ಮತ್ತು ನಮ್ಮ ಸ್ಟೆಮ್ರಿಚ್ ಬಳಕೆ ಮಾಡಿ ಮೊನ್ನೆ ರೀಸೆಂಟ್ ಕೂಡ ಒಂದು ವಿಡಿಯೋ ಕೂಡ ಹಾಕಿದ್ದೆ, ಯಾವ ಥರ ಎಲೆ ಕ್ವಾಲಿಟಿ ಈ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ನಾನು ಆ ವಿಡಿಯೋ ಮುಖಾಂತರ ನಾನು ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ತೋಟದಲ್ಲೂ ಅಷ್ಟೇ ಕಂಪ್ಲೀಟು ನಮ್ಮ ಸ್ಟೆಮ್ರಿಚ್ ಅನ್ನೋದು ಬಳಕೆ ಮಾಡಿದ್ದಾರೆ. ಬೇಸಿಕ್ಕಿಂದನೂ ಅಷ್ಟೇ, ಮತ್ತು ಸ್ಪ್ರೇಯಲ್ಲೂ ಕೂಡ ತುಂಬ ಹೆಚ್ಚಾಗಿ ನಮ್ಮ ಸ್ಟೆಮ್ರಿಚ್ ಇವರು ಬಳಕೆ ಮಾಡಿದ್ದಾರೆ. ಮತ್ತು ಬೀಜೋಪಚಾರದಲ್ಲೂ ಕೂಡ ನಮ್ಮ ಸ್ಟೆಮ್ರಿಚ್ ಬಳಕೆ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಜಸ್ಟ್ ಈಗ ತಾನೇ ನಾನು ಈ ವಿಡಿಯೋ ನಾನು ಮಾಡಿ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ಅಂತ ನಾನು ಮಾಡ್ತಾ ಇದ್ದೀನಿ. ಪ್ರತಿ ಸ್ಟೇಜಲ್ಲೂ ಕೂಡ ನಮ್ಮ ಸ್ಟೆಮ್ರಿಚ್ ಅನ್ನೋದು ಇವರು ಬಳಕೆ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೂಡ ಮಾಡಿದ್ದಾರೆ, ಮತ್ತು ಆಮೇಲೆ ಫ್ಲವರಿಂಗ್ ಸ್ಟೇಜಲ್ಲಿ ಕೂಡ ಮಾಡಿದ್ದಾರೆ. ಸೊ ನೋಡ್ಬೋದು, ಸ್ಪ್ರೇ ಮತ್ತು ಆಮೇಲೆ ಡ್ರಿಂಚಿಂಗ್ ಮಾಡಿರೋದ್ರಿಂದ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟಿಂದ ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಒಂದು ಅದ್ಭುತವಾದ ಒಂದು ರಿಸಲ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಮಗಂತೂ ತುಂಬ ಖುಷಿ ಆಯಿತು. ಎಲೆ ಕ್ವಾಲಿಟಿ ಮತ್ತು ಆಮೇಲೆ ಮೇಲ್ಭಾಗದಲ್ಲಿ ನೀವು ಹಂಬು ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. 100% ಒಂದು ಒಳ್ಳೆ ರಿಸಲ್ಟ್ ಇದೆ ಸ್ನೇಹಿತರೆ ನಮ್ಮ ಸ್ಟೆಮ್ರಿಚಲ್ಲಿ. ಸೊ ನಿಮಗೇನಾದರೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ಸ್ ಏನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ. ನನ್ನ ನಂಬರ್ ಬಂದು 9902168161 ಅಂತ. ಮತ್ತು ಅದೇ ರೀತಿ ಯಾರೆಲ್ಲ ನಮ್ಮ ಯೂಟ್ಯೂಬ್ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.